ನಾನು ಸೌಮ್ಯ ಸತೀಶ್, ಶ್ರೀನಿವಾಸಪುರ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿ ವತಿಯಿಂದ ಗಡಿನಾಡು ಶಾಲೆಗಳ Kannada ಭಾಷೆ mela ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ಗ್ರಾಮದಲ್ಲಿ ಕಳಸ ಕನ್ನಡಾಂಬೆಯ ಬಾವುಟಗಳನ್ನು ಹಿಡಿದು ಅದ್ದೂರಿ ಮೆರವಣಿಗೆ ಮಾಡುವ ಮೂಲಕ ಶಾಲಾ ಆವರಣಕ್ಕೆ ಬಂದ ಶಾಲಾ ಮಕ್ಕಳು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ, ಬಿಇಒ ಬಿಸಿ ಮುನಿಲಕ್ಷ್ಮಯ್ಯ, ನೌಕರರ ಸಂಘದ ಅಧ್ಯಕ್ಷ ಬೈರೇಗೌಡ, ಎಂ ಕಾಳಾಚಾರಿ, ಲಕ್ಷ್ಮೀಪುರ ಸರ್ಕಾರಿ ಶಾಲೆ ಮುಖ್ಯೋಪಾಧ್ಯಾಯರು ಮತ್ತು ಗಡಿನಾಡು ಶಾಲಾ ಶಿಕ್ಷಕರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ನಮ್ಮ ನಾಡು, ನುಡಿ, ಜಲವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಪ್ರತಿಯೊಬ್ಬರೂ Kannada ಅಭಿಮಾನವನ್ನು ಹೆಚ್ಚಿಸಿಕೊಳ್ಳಬೇಕು. ನಮ್ಮ ರಾಜ್ಯದಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ತಿಳಿಸಿದರು. ತಾಲೂಕಿನ ಲಕ್ಷ್ಮೀಪುರ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಮಂಗಳವಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಮನ್ವಯ ಕಚೇರಿ ವತಿಯಿಂದ ಗಡಿನಾಡು ಶಾಲೆಗಳ Kannada ಭಾಷಾ ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬೆಂಗಳೂರಿನಲ್ಲಿ ದೇಶದ ಎಲ್ಲಾ ಭಾಷಿಗರು ಇದ್ದು, ಆದರೆ ಎಲ್ಲಾ ಭಾಷಿಗರನ್ನು ಪ್ರೀತಿಸುತ್ತೇವೆ. ಅದೇ ನಮ್ಮ ಹಿರಿಯರು ನಡೆಸಿಕೊಂಡು ಬಂದ ನಮ್ಮ ನೆಲದ ಸಂಸ್ಕೃತಿ ಸಂಸ್ಕಾರ ಎನ್ನುತ್ತಾ ಗಡಿಭಾಗವಾದ ನಮ್ಮ ತಾಲೂಕನ್ನು Kannada ಭಾಷೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಬೇಕು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಚಟುವಟಿಕೆಗಳ ಪ್ರದರ್ಶನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕ್ಷೇತ್ರ ಅಭಿವೃದ್ಧಿಗಾಗಿ ಹಮ್ಮಿಕೊಳ್ಳಲಾದ ರೂಪುರೇಷೆಗಳನ್ನು ವಿವರಿಸಿದರು. ಗ್ರಾಮ ಪಂಚಾಯಿತಿ ಪಿಡಿಒರವರಿಗೆ ಸ್ಥಳೀಯ ಶಾಲೆಗಳಿಗೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಸೂಚನೆ ನೀಡಿದ್ದೇನೆ. ಬಿಇಒ ಬಿಸಿ ಮುನಿಲಕ್ಷ್ಮಯ್ಯ ಮಾತನಾಡಿ, Kannada ಭಾಷೆಯು ಅತ್ಯಂತ ಪ್ರಾಚೀನ ಹಾಗೂ ಸುಸಂಸ್ಕೃತವಾದ ಭಾಷೆಯಾಗಿದ್ದು, Kannada ಭಾಷೆ ಉಳಿವಿಗಾಗಿ ಅನೇಕ ಕವಿಗಳು, Kannada ಸಂಘಗಳು ಶ್ರಮಿಸುತ್ತಿದೆ. Kannada ಭಾಷೆಯನ್ನು ಉಳಿಸಿ ಬೆಳೆಸುವಂತೆ ಮಕ್ಕಳಲ್ಲಿ ವಿನಂತಿಸುತ್ತಾ, ಮಕ್ಕಳೆಲ್ಲರೂ ತಮ್ಮ ಸ್ನೇಹಿತರು ಹಾಗೂ ಪೋಷಕರೊಂದಿಗೆ ಕನ್ನಡದಲ್ಲಿಯೇ ಮಾತನಾಡುವ ಮೂಲಕ ಕನ್ನಡವನ್ನು ಉಳಿಸಬೇಕಾಗಿದೆ ಎಂದರು. ಶಾಲೆಯ ವಿದ್ಯಾರ್ಥಿಗಳು Kannada ಭಾಷೆಗಾಗಿ ಹೋರಾಡಿದ ಮಹನೀಯರ ವಿವಿಧ ವೇಷಭೂಷಣಗಳೊಂದಿಗೆ ಹಾಗೂ ಕಳಸಗಳನ್ನು ಹೊತ್ತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಶಿಕ್ಷಕಿಯರು ನೃತ್ಯ ಪ್ರದರ್ಶನವು ನೋಡುಗರ ಗಮನ ಸೆಳೆಯಿತು. ಒಟ್ಟಿನಲ್ಲಿ ಲಕ್ಷ್ಮೀಪುರ ಗ್ರಾಮದಲ್ಲಿ Kannada ಹಬ್ಬದ ವಾತಾವರಣವು ಸೃಷ್ಟಿಯಾಗಿತ್ತು. ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿ ಟಿಕೆ ರಾಘವೇಂದ್ರ, ಬಿಆರ್ಸಿ ವಸಂತ, ಉಪನ್ಯಾಸಕ ಶಂಕರೇಗೌಡ ಮಾತನಾಡಿದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂ ಬೈರೇಗೌಡ, ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕಾಳಾಚಾರಿ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಬಯ್ಯಾರೆಡ್ಡಿ, ಕಾರ್ಯದರ್ಶಿ ಶಿವಣ್ಣ, ಗೌರವಾಧ್ಯಕ್ಷೆ ನರಸಮ್ಮ, ಖಜಾಂಚಿ ವೇಣುಗೋಪಾಲ್, ನಿರ್ದೇಶಕರಾದ ರಘುನಾಥ್ ರೆಡ್ಡಿ, ಶ್ರೀರಾಮುಲು, ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ನೌಕರರ ಅಧ್ಯಕ್ಷ ಕಲಾಶಂಕರ್, ಟಿಪಿಒ ವೆಂಕಟಸ್ವಾಮಿ, ಇಸಿಒಗಳಾದ K C Srinivas, R Subramani, Venkataramanappa, B I R T G V Chandrappa, S N Padma, B R P Venkatachalapathi, ಸಿಆರ್ಪಿಗಳಾದ ಆಂಜನೇಯಪ್ಪ, ವರದಾರೆಡ್ಡಿ, ಕನಕದುರ್ಗಾರೆಡ್ಡಿ, ವೇಣುಗೋಪಾಲ್, ಎಸ್ಡಿಎಂಸಿ ಅಧ್ಯಕ್ಷ ಡಿ ರೇಣುಕಾ, ಮುಖಂಡರಾದ ತೂಪಲ್ಲಿ ಮಧು, ಉಪ್ಪಾರ್ಪಲ್ಲಿ ನಾರಾಯಣಸ್ವಾಮಿ, ಶ್ರೀನಿವಾಸ್, ಜಗದೀಶ್ ಲಕ್ಷ್ಮೀಪುರ ಇದ್ದರು.
ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ನಮಗೆ ಏನು ಸಾವಿರದ ವಿಭಜನೆ ಆಗ್ತದೆ. ನಮಗೆ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಭಾರತದಲ್ಲಿ ಭಾಷೆಗಳು ಎಲ್ಲೆಲ್ಲಿ Kannada ಮಾತಾಡ್ತಾರೆ, ಎಲ್ಲಿ ತೆಲುಗು ಮಾತನಾಡ್ತಾರೆ, ಎಲ್ಲಿ ತಮಿಳು ಮಾತನಾಡ್ತಾರೆ, ಎಲ್ಲಿ ಹಿಂದಿ ಮಾತನಾಡ್ತಾರೆ, ಎಲ್ಲಿ ಮಲಯಾಳಂ ಮಾತಾಡ್ತಾರೆ, ಹೀಗೆ ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆ ಆದಂಥ ಸಂದರ್ಭದಲ್ಲಿ ನಮಗೆ ಮೈಸೂರು ರಾಜ್ಯ ಅಂತೇಳಿ ನಮ್ಮ ಪ್ರಾಂತ್ಯ ನಮ್ಮ Kannada.
ಮೊದಲ ಬಾರಿಗೆ ನಮ್ಮ ಇಲಾಖೆಯಲ್ಲಿ ಈ ಒಂದು ಭಾಷೆಯ ಒಂದು ಪ್ರಬುದ್ಧತೆಯನ್ನು ಮಕ್ಕಳಲ್ಲಿ ಬೆಳೆಸಬೇಕು ಅಂತಕ್ಕಂಥ ಹಿನ್ನೆಲೆಯೊಳಗಡೆ gadibhaga ದಲ್ಲಿ ತಮ್ಮ ಊರುಗಳಲ್ಲಿ ಎಲ್ಲ ಆ ಭಾಗದಲ್ಲಿ ಇವತ್ತು ಎಲ್ಲಿ ಬಿಕೊತ್ತಕೋಟೆಯಿಂದ ರಾಮಚಂದ್ರದ ಗಡಿವರೆಗೂ ಇರ್ತಕ್ಕಂಥ ಎಲ್ಲ ಸುಮಾರು ಎಂಬತ್ತು ಶಾಲೆಗಳು ಹದಿನಾರು ಕ್ಲಸ್ಟರ್ಗಳಿಂದ ಮಕ್ಕಳನ್ನು ಆಯೋಜನೆ ಮಾಡುವ ಮೂಲಕ ಮಕ್ಕಳಿಗೆ ಇನ್ನೂ ಬಹಳಷ್ಟು ಸ್ಪರ್ಧೆಗಳಿದ್ದಾವೆ. ಇದುವರೆಗೂ ಕೂಡ ನಡೆದಿರ್ತವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾತ್ರ ನಡೆದಿದೆ. ಈಗಾಗಲೇ ಈಗಾಗಲೇ ಅದಕ್ಕೆ ಎಲ್ಲ ಮಕ್ಕಳನ್ನ ಕೂಡ ತಯಾರು ಮಾಡಿಕೊಂಡು ಬಹಳಷ್ಟು ವಿಜೃಂಭಣೆಯಿಂದ ಇದಕ್ಕೆ ಬಂದಿರತಕ್ಕಂಥ ಅನುದಾನ ಬಹಳ ಕಡಿಮೆ ಆದ್ರೂ ಕೂಡ, ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಅನುದಾನ ಕಡಿಮೆ ಆದ್ರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಭರ್ಜರಿಯಾಗಿ ಮತ್ತು ಬಹಳ Kannada ರಾಜ್ಯೋತ್ಸವ ರೀತಿಯಲ್ಲಿ ಇವತ್ತು ಲಕ್ಷ್ಮೀಪುರ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಭಾಗದಲ್ಲಿ ಕನ್ನಡದ ಕಂಪನ್ನ ಒಂದು ಪಸರಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಆಗಿದೆ. ಈಗಾಗಲೇ Kannada ಭಾಷೆ, ನುಡಿ, ನೆಲ, ಜಲದ ಬಗ್ಗೆ ಮತ್ತು ಮಕ್ಕಳಲ್ಲಿ ಕನ್ನಡದ ಒಂದು ಮಾತೃಭಾಷೆಯ.
ತಾಲೂಕಿನ ಒಂದು ಮೇಳವನ್ನ ನಾನು ಆಯೋಜನೆ ಮಾಡೋದಕ್ಕೆ ನಾನು ಇದು ನಮ್ಮ ಜಿ ಡಿ ಪಿ ಕಚೇರಿಯನ್ನ ಮತ್ತು ನಮ್ಮ ತಾಲೂಕು ಆ, ಅಧಿಕಾರಿಗಳನ್ನು ಕೂಡ ಎಲ್ಲರನ್ನೂ ಕೂಡ ನಾನು ಅದಕ್ಕೆ ಏನು ಸಹಕಾರ ಬೇಕು ಅದಕ್ಕೆ ನಾನು ಕೊಡೋದಕ್ಕೆ ಸಿದ್ಧನಿದ್ದೇನೆ. ಈ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ತಾಲೂಕು ಮಟ್ಟದಲ್ಲಿ ಒಂದು ಇಟ್ಟು ಇಟ್ಕೊಂಡ್ರೆ ಇಂಥದ್ದು ಕಾರ್ಯಕ್ರಮ ಗಡಿನಾಡಿನ ಆ, ಬಹಳ ಅರ್ಥಪೂರ್ಣ ಅರ್ಥಪೂರ್ಣವಾದ ಕಾರ್ಯಕ್ರಮ ಇದು. ಯಾಕಂದ್ರೆ ನಾವೆಲ್ಲ ಗಡಿನಾಡಲ್ಲಿ ಇದ್ದೇವೆ, ಎಲ್ಲ ಕೂಡ ಹೆಚ್ಚಿನ ಒಂದು ಅಭಿಮಾನ ನಮಗಿದೆ. ಕನ್ನಡವನ್ನು ಕಾಪಾಡುವುದು, ಬೆಳೆಸುವುದು, ನಮ್ಮ ಜಲ ನೆಲವನ್ನು ಕಾಪಾಡೋದು, ಇವೆಲ್ಲ ಕೂಡ ನಮ್ಮ ಆದ್ಯತೆಯ ಕರ್ತವ್ಯ. ನಾವು ಅದಕ್ಕೆ ನಾವು ಪ್ರಾಣ ಬೇಕಾದ್ರೂ ನಾವೆಲ್ಲ ಕೊಡಬೇಕಾಗುತ್ತೆ. ತೆಲುಗು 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 Kannada ತೆಲುಗು ರಾಜ್ಯದಿಂದ, ಆಂಧ್ರದಿಂದ ಬಂದಿದ್ದಾರೆ, ತಮಿಳುನಾಡು.